ರಣರೋಚಕ ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ ಪಂದ್ಯವನ್ನ ಟೀಂ India ಗೆದ್ದು ಬೀಗಿದ್ದು ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಲಾಸ್ಟ್ ಬಾಲ್ ತನಕ ತೀವ್ರ ರೋಚಕತೆಯಿಂದ ಕೂಡಿದ್ದ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ ತಂಡ ಏಳು ರನ್ಗಳ ರೋಚಕ ಗೆಲುವನ್ನ ಸಾಧಿಸಿದೆ. ಈ ಮೂಲಕ ಹದಿನೇಳು ವರ್ಷಗಳಾದ್ಮೇಲೆ ಎರಡನೇ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಮುಡಿಗೇರಿಸಿಕೊಂಡು ಹನ್ನೊಂದು ವರ್ಷಗಳಾದ್ಮೇಲೆ ಐಸಿಸಿ ಟ್ರೋಫಿ ಗೆಲ್ಲೋ ಕನಸನ್ನ ನನಸು ಮಾಡಿಕೊಂಡಿದೆ. ಮೊದಲು ಬ್ಯಾಟ್ ಮಾಡಿದ ಟೀಂ India ನೂರ ಎಪ್ಪತ್ತಾರು ರನ್ ಗಳಿಸಿತ್ತು. ಇದಕ್ಕೆ ಪ್ರತ್ಯುತ್ತರವಾಗಿ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಉತ್ತಮ ಆರಂಭ ಸಿಗಲಿಲ್ಲ. ಕೊನೆಯಲ್ಲಿ Henrich Classen ಮತ್ತು David Miller ಅಮೋಘ ಬ್ಯಾಟಿಂಗ್ ನಡೆಸಿದ ಪರಿಣಾಮ ಗೆಲುವಿನ ಹತ್ತಿರಕ್ಕೆ ಬಂದಿದ್ರು. ನಂತರ Hardik Pandya ಹದಿನಾರು ಪಾಯಿಂಟ್ ಒಂದನೇ ಓವರ್ನಲ್ಲಿ Henrich Classen ಅವರ ವಿಕೆಟ್ ಪಡೆದ್ರು. ಜೊತೆಗೆ David Miller ಅವರ ವಿಕೆಟ್ ಅನ್ನು ಪಡೆದುಕೊಂಡ್ರು. ಕೊನೆ ಓವರ್ನಲ್ಲಿ David Miller ಹೊಡೆದ ಬಾಲ್ ಅನ್ನ ಬೌಂಡ್ರಿ ಲೈನ್ನಲ್ಲಿದ್ದ Suryakumar Yadav ಅದ್ಭುತವಾಗಿ ಹಿಡ್ಕೊಂಡ್ರು. ಅಲ್ಲೇ ಪಂದ್ಯಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದ್ದು. ಇವರು ಈ ಕ್ಯಾಚ್ ಹಿಡ್ದಿರ್ಲಿಲ್ಲ ಅಂದಿದ್ರೆ ನಿಜಕ್ಕೂ ಭಾರತಕ್ಕೆ ಗೆಲುವು ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ David Miller ಎಂಥ ಆಟಗಾರ ಅಂತ ಗೊತ್ತೇ ಇದೆ. ಸೊ ಟೀಮ್ India ಕ್ಕೆ ಕಿಲ್ಲರ್ ಮಿಲ್ಲರ್ ಆಗಿ ಪರಿಣಮಿಸಬಹುದಾಗಿತ್ತು. ಆದರೆ ಇವರ ಕ್ಯಾಚನ್ನ ಅತ್ಯದ್ಭುತವಾಗಿ ಹಿಡಿದ Suryakumar Yadav ಪಂದ್ಯದ ಗೆಲುವಿಗೆ ಪ್ರಮುಖ ಕಾರಣರಾದ್ರು ಅಂತಾನೆ ಹೇಳ್ಬೋದು. ಇನ್ನು ಭಾರತೀಯರು ತಾಯಿ ಹಾಗೆ ಭೂಮಿ ತಾಯಿಯನ್ನ ಪೂಜೆ ಮಾಡ್ತಾರೆ, ಗೌರವ ಕೊಡ್ತಾರೆ. ಹಾಗೆ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಅಂಥದ್ದೇ ಒಂದು ಕ್ಷಣವೊಂದು ಕ್ಯಾಮ್ರಾ ಕಣ್ಣಿಗೆ ಸೆರೆ ಸಿಕ್ಕಿದೆ. ಟೀಂ India ದ ನಾಯಕ Rohit sharma ವಿಶ್ವಕಪ್ ಗೆದ್ಮೇಲೆ ಮೈದಾನದ ಮಣ್ಣನ್ನ ಸವಿದಿದ್ದಾರೆ. ಆ ಮೂಲಕ ಭೂಮಿ ತಾಯಿಗೆ ವಂದಿಸಿದ್ದಾರೆ. ಹದಿಮೂರು ವರ್ಷಗಳಾದ್ಮೇಲೆ ಟೀಂ India ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದೆ. ಈ ಗೆಲುವಿನ ಕ್ಷಣದಲ್ಲಿ ರೋಹಿತ್ ಮೈದಾನದಲ್ಲೇ ಉದ್ದಂಡ ನಮಸ್ಕಾರ ಹಾಕಿದ್ರು. ಭೂಮಿಗೆ ಮುಖ ಇಟ್ಟು ಅತ್ತಿದ್ದಾರೆ. ಗೆಲುವಿನ ಸಂಭ್ರಮದ ಜೊತೆಗೆ ಕಣ್ಣೀರ ಕಂಬನಿ ಸುರಿಸಿದ್ದಾರೆ. ಇದಾದ ಮೇಲೆ ಪಂದ್ಯ ಗೆಲ್ಲೋದಕ್ಕೆ ಸಾಕ್ಷಿಯಾದ ಮೈದಾನದ ಮಣ್ಣು ಹಾಗೆ ಹುಲ್ಲನ್ನ ಬಾಯಿಗೆ ಹಾಕೊಂಡಿದ್ದಾರೆ. ನಂತರ ನಮಸ್ಕರಿಸಿದ್ದಾರೆ. ಈ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಹಾಗೆ ಅನೇಕರು ರೋಹಿತ್ ಭೂಮಿ ತಾಯಿಯನ್ನ ಗೌರವಿಸಿದ ದೃಶ್ಯವನ್ನ ಹಂಚಿಕೊಂಡು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.